ಅಕ್ಕ, ಈಗ ಸನಾತನ ಧರ್ಮವನ್ನು ನೋಡಿದ್ರೆ ನನಗೆ ಅಲ್ಲಿ ತುಂಬ ವಿಶೇಷ ಅಂತ ಕಾಣಿಸುವಂಥದ್ದು ಅನ್ನ ಸಂತರ್ಪಣೆ.
ಹಂಚ್ಕೊಳ್ಳೋದ್ರಲ್ಲಿ ಒಂದು ಸಂತೋಷ ಇದೆ, ಜಾಯ್ ಆಫ್ ಶೇರಿಂಗ್. ಅದನ್ನು ನಮ್ಮ ಪರಂಪರೆ ನಮಗೆ ಒಂದು ಜೀವನ ಶೈಲಿಯನ್ನಾಗಿ ರೂಢಿಸ್ಬಿಟ್ಟಿದೆ. ಹಾಗಾಗಿ ಹಬ್ಬ ಹರಿದಿನ ಬಂದರೆ ಅನ್ನ ಸಂತರ್ಪಣೆ. ಇನ್ನು ದೊಡ್ಡ ಪ್ರಮಾಣದ ಅನ್ನ ಸಂತರ್ಪಣೆ ಇದೆಯಲ್ಲ, ಅದು ಜೀವನದಲ್ಲಿ ಒಂದು ಸಲ ಆದರೂ ಮಾಡಲೇಬೇಕು ಅಂತ ಅದೊಂದು ಕನಸು ಥರ ಪ್ರತಿಯೊಬ್ಬ ಸನಾತನಿಗೆ. ಅದಕ್ಕೆ ಮದುವೆ ಮುಂಜಿ ಷೋಡಶ ಸಂಸ್ಕಾರಗಳು ಅಂತ ಇವೆ, ಅದು ತುಂಬ ಚೆನ್ನಾಗಿದೆ. ಇನ್ನೊಂದು ಸಲ ಅದ್ರ ಬಗ್ಗೆ ಮಾತಾಡ್ಬೋದು. ಷೋಡಶ ಸಂಸ್ಕಾರಗಳು, ಸಂಸ್ಕರಣ ಅಂದರೆ ಕಲ್ಚರಿಂಗ್ ಅಂತ, ಕಲ್ಚರ್ ಕೊಡುವಂಥದ್ದು. ಅದರಲ್ಲಿ ನಾವು ಹುಟ್ಟಿದಾಗ್ಲಿಂದ ಗರ್ಭಾಧಾನದಿಂದ ಅಂತ್ಯೇಷ್ಟಿ, ನಾವು ದೇಹ ಬಿಟ್ಟಾಗ ದೇಹಕ್ಕೆ ಒಂದು ಬಹಳ ಗೌರವಯುತವಾದ ಒಂದು ಸೆಂಡ್ ಆಫ್ ಆಗುತ್ತಲ್ಲ, ಅದರ ಒಂದು ಅಗ್ನಿದಾಹನನೋ ಅಥವಾ ಹೂಳೋದು ಆಗುತ್ತೆ. ಅಲ್ಲಿವರೆಗೂ 16 ಸಂಸ್ಕಾರಗಳು, ಇನ್ನೊಂದಷ್ಟು ಉಪಸಂಸ್ಕಾರಗಳು, ಪುಟ್ಟ ಸಂಸ್ಕಾರಗಳು ಇವೆ. ಇದೆಲ್ಲ ಕೂಡ ಆಯಾ ಹಂತದಲ್ಲಿ ನಮ್ಮನ್ನು ವಿಕಾಸಗೊಳಿಸುವ ಉದ್ದೇಶದಿಂದ ಬಂದದ್ದು, ಒಂದು ಹೊಸ ಚೇಂಜ್ ಓವರ್ ಲೈಫಲ್ಲಿ ಅಂತ. ಹೀಗೆ ಮಾಡುವ ಪ್ರತಿಯೊಂದು ಈ ಷೋಡಶ ಸಂಸ್ಕಾರಗಳ ತುಂಬ ಈವೆಂಟ್ಸ್ ಬರುತ್ತೆ. ಲೈಕ್ ನಾಮಕರಣ, ಅದೊಂದು ಈವೆಂಟು ಮಗುವಿಗೆ. ಆಗ ನಾವು ಮಾತ್ರ ಮಾಡೋದಿಲ್ಲ, ಒಂದಷ್ಟು ಜನ ಕರೆದು ಸೆಲೆಬ್ರೇಟ್ ಮಾಡ್ತೀವಿ. ಆಮೇಲೆ ಆ ಮಗು ಬೋರ್ಲ್ ಬಿದ್ದಾಗ ಪಾಯಸ ಮಾಡ್ತೀವಿ, ಎಲ್ಲರೂ ಕರೆದು ಪಾಯಸ ಹಂಚ್ತೀವಿ. ಆಮೇಲೆ ಮದುವೆ ಅಂತೂ ಪ್ರತಿಯೊಬ್ಬರು ಜೀವನದಲ್ಲಿ ತುಂಬ ವಿಶಿಷ್ಟವಾದಂಥ ಘಟ್ಟ, ದೊಡ್ಡ ಸೆಲೆಬ್ರೇಷನ್ ಅದು. ಎರಡು ಫ್ಯಾಮ್ಲಿಗಳಿಗೆ, ಇವ್ರ ಬಂಧು ಮಿತ್ರರಿಗೆ, ಅವ್ರ ಬಂಧು ಮಿತ್ರರಿಗೆ, ಎಲ್ಲರಿಗೂ ತುಂಬ ದೊಡ್ಡ ಸೆಲೆಬ್ರೇಷನು. ಆ ಮದುವೆಯಲ್ಲಿ ಭಾಳ ಮುಖ್ಯವಾದದ್ದೇ ಅನ್ನ ಸಂತರ್ಪಣ. ಹಾಗೆ ಆಮೇಲೆ ಬೇರೆ ಬೇರೆ ಅಂತ್ಯೇಷ್ಟಿಗೂ ಅನ್ನ ಸಂತರ್ಪಣವೇ, ವೈಕುಂಠ ಸಮಾರಾಧನೆ ಅಂತ ಮಾಡ್ತೀವಲ್ಲ, ಶಿವಗಣಾರಾಧನೆ, ಅದೆಲ್ಲ ಕೂಡ ಅನ್ನ ಸಂತರ್ಪಣವೇ. ಇನ್ನು ದೇವಾಲಯಗಳಲ್ಲಿ, ವಿಶೇಷವಾಗಿ ಮಠಗಳಲ್ಲಿ, ದೇವಾಲಯಗಳಲ್ಲಿ ಇದು ನಿತ್ಯದ ಒಂದು ಕಲಾಪ. ಎಲ್ಲರೂ ಚಿಕ್ಕ ಚಿಕ್ಕದಾಗಿ ಆದರೂ ಅವರವರ ಮಟ್ಟಕ್ಕೆ ಮಾಡಲೇಬೇಕು. ಪ್ರತಿದಿನ ಪಶು ಪಕ್ಷಿ ಪ್ರಾಣಿಗಳಿಗೆ ಸ್ವಲ್ಪ ಅನ್ನ, ಸ್ವಲ್ಪ ನೀರು ಇಡಬೇಕು. ಯಾರೋ ಒಬ್ಬರಿಗೆ ನನ್ನ ಜೀವನದಲ್ಲಿ ನಾನು ಪ್ರತಿದಿನ ಏನೋ ಕೊಡಲೇಬೇಕು ಅನ್ನೋದು ಒಂದು ಭಾವನೆ. ಅದಕ್ಕೆ ಬೆಳಗ್ಗೆ ದಕ್ಷಿಣೆ ಕೊಟ್ಟು, ಗೋಗ್ರಾಸ ಕೊಟ್ಟು, ಹಸುವಿಗೆ ನಾ ತಿನ್ನಿಸಿ, ಯಾನಾದ್ರು ಕರೆದು ವೈದಿಕರಿಗೆ ಅಥವಾ ವಿದ್ಯಾರ್ಥಿಗಳಿಗೆ ದಕ್ಷಿಣೆ ಕೊಟ್ಟು, ಅವ್ರಿಗೆ ಇದು ಕೊಟ್ಟು, ಅನ್ನ ಕೊಟ್ಟು. ನಮ್ಮಲ್ಲಿ ಇನ್ನೊಂದಿದೆ ವಾರಾನ್ನ ಅಂತ. ಈ ವಾರಾನ್ನ ಏನಪ್ಪ ಅಂದರೆ, ಹಿಂದೆ ಎಲ್ಲ ಗುರುಕುಲಗಳು, ಪಾಠಶಾಲೆಗಳು, ಅಗ್ರಹಾರಗಳು ಇರ್ತಾಯಿದ್ವು. ಸೊ ನಮ್ಮ ಮಕ್ಕಳು ಬೇರೆ ಊರಿಗೆ ಹೋದರೆ ಅಲ್ಲಿ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಹಾಕಿ ಅವ್ರಿಗೆ ಒಳ್ಳೆ ವಿದ್ಯೆ ಕೊಡ್ತಿದ್ರು. ಎಲ್ಲ ಫ್ರೀ, ಎಲ್ಲ ಫ್ರೀ, LKG to PhD ಎಲ್ಲ ಪೂರ್ಣವಾಗಿ ಅನ್ನ, ವಿದ್ಯೆ ಮತ್ತು ವೇದ ಫ್ರೀ, ಶುಲ್ಕರಹಿತ. ವೇದವನ್ನು, ಅನ್ನವನ್ನು, ವಿದ್ಯೆಯನ್ನು ವಿಕ್ರಯ ಮಾಡಬಾರ್ದು. ಅನ್ನ ವಿಕ್ರಯ, ವೇದ ವಿಕ್ರಯ, ವಿದ್ಯಾ ವಿಕ್ರಯ ನ ಸಮೀಚೀನಂ ಅಂತ. ಹಾಗೆ ಈಗ ಆ ಮೂರೇ ತುಂಬ ದೊಡ್ಡ ಬಿಸ್ನೆಸ್ ಆಗೋಗಿದೆ.
ಅದೇ ಅದೇ ನೀವು ಹೇಳುವಾಗ ನಾನೇ ಅನ್ಕೊಳ್ತಿದ್ದೆ, ಅದು ಎಷ್ಟು ಚೆನ್ನಾಗಿತ್ತು ಆಗದ ಆ ಒಂದು ಸಿಸ್ಟಮ್, ಬಟ್ ಈಗ ಅದೆಲ್ಲ ಕಮರ್ಷಿಯಲ್ ಆಗಿಬಿಡ್ತಲ್ಲ ಅಂತ.
ಹೌದು, ಹಾಂ ಹೌದು, ಮೆಕಾಲೆ ಸಿಸ್ಟಮ್ ಇರೋದೇ ಹಾಗೆ ತಾನೆ, ಹಾಳು ಮಾಡಲಿಕ್ಕೆಲ್ಲ.
ಹೌದು.
ಸೊ ನಮ್ಮಲ್ಲಿ ಏನಂದರೆ ವಿದ್ಯೆ ಅಂತೂ ಎಲ್ಲರಿಗೂ ಫ್ರೀ. ನೀನು ಬಡವ ಅಂತ ಹೇಳಿ ನೀನು ವಿದ್ಯಾವಂತ ಆಗದೆ ಉಳಿಬಾರ್ದು, ನೀನು ಬಡವ ಅನ್ನೋ ಕಾರಣಕ್ಕೆ ಅನ್ನ ಸಿಕ್ಕದೇ ಇರಬಾರ್ದು.
ಹ್ಮ್.
ಹಾಗಾಗಿ ಊರಲ್ಲಿರುವ ಪ್ರತಿಯೊಬ್ಬರಿಗೂ ಅನ್ನ ಅಂತೂ ಸಿಕ್ಕಲೇಬೇಕು, ಅನ್ನ ವಸತಿ. ಆ ದಿನ ಇರ್ಲಿಕ್ಕೊಂದು ಜಾಗ ಇರಬೇಕು. ಅನಾಥರಿರ್ಬೋದು, ಯಾತ್ರಿಕರಿರ್ಬೋದು, ಸನ್ಯಾಸಿಗಳಿರ್ಬೋದು, ನೈಷ್ಠಿಕ ಬ್ರಹ್ಮಚಾರಿಗಳಿರ್ಬೋದು, ಅವ್ರಿಗೆ ಪಾಠಶಾಲೆಗಳಲ್ಲಿ, ಅಗ್ರಹಾರಗಳಲ್ಲಿ, ಮಠಗಳಲ್ಲಿ, ಮಂದಿರಗಳಲ್ಲಿ ವ್ಯವಸ್ಥೆ ಇರ್ತಾಯಿತ್ತು.
ಹ್ಮ್.
ನಾವು ಹಿಂದೆ ಒಂದು ಸ್ವಲ್ಪ ಹೇಳಿದ್ದೆ ನಾನು, ಹೇಗೆ ಪ್ರತಿ ಪಾಠಶಾಲೆಗೂ ಒಂದು ದೊಡ್ಡ ಪಾಠಶಾಲೆ, ಒಂದು ಹತ್ತಾರು ಹಳ್ಳಿಗೆ ಸೇರಿದ ಹಾಗೆ ಒಂದು ಮುಖ್ಯವಾದ ಪಾಠಶಾಲೆ, ಮತ್ತು ಪ್ರತಿ ಹಳ್ಳಿಯಲ್ಲೂ ಚಿಕ್ಕ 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 ಪಾಠಶಾಲೆಗಳು, ಖಂಡಿಕೆಗಳು, ಒಂದೊಂದೇ ಪಾಠ, ಒಂದೊಂದೇ ಸಬ್ಜೆಕ್ಟ್ ಪಾಠ ಮಾಡುವಂಥದ್ದೆಲ್ಲ ಇರ್ತಾಯಿತ್ತು.
ಹೌದು. ಹ್ಮ್.
ಅಲ್ಲೆಲ್ಲ ನಿರಂತರ ಅನ್ನದಾನ ನಡೀತಿತ್ತು, ಅನ್ನ ಸಂತರ್ಪಣೆ. ಅನ್ನ ಸಂತರ್ಪಣೆಯ ವಿಶೇಷ ಏನು ಅಂದರೆ, ಅಲ್ಲಿ ಒಬ್ಬರೇ ಕೂಡ ಮಾಡ್ಬೋದು, ಎಲ್ಲರೂ ಸೇರಿ ಕೂಡ ಮಾಡ್ಬೋದು.
ಹ್ಮ್. ಹಾ
ಮಠ ಮಂದಿರಗಳಲ್ಲಿ ಮಹಾರಾಜನಿಂದ ಹಿಡಿದು ಸಾಮಾನ್ಯರವರೆಗೂ ನಾನು ನೀನು ಯಾರು ಹೋದರೂ ಕೂಡ ಅಲ್ಲಿ ಏನಾದ್ರು ಹುಂಡಿಗೆ ದುಡ್ಡು ಹಾಕಿ ಹೋಗ್ತಾರೆ.
ಹಾ. ಓಕೆ. ಹ್ಮ್ ಹ್ಮ್ ಹ್ಮ್.
ಅದು ಲಕ್ಷ ರೂಪಾಯಿ ಆಗ್ಬೋದು, ಕೋಟಿ ಆಗ್ಬೋದು, 10 ರೂಪಾಯಿ ಆಗ್ಬೋದು, 1 ರೂಪಾಯಿ ಆಗ್ಬೋದು, it's all the same.
ಹ್ಮ್ ಹ್ಮ್. ಹ್ಮ್.
ನಾವು ಎಷ್ಟು ಹಾಕ್ತೀವಿ ಅಂತಲ್ಲ, ಒಟ್ಟಿನಲ್ಲಿ ಹಾಕಬೇಕು.
ಓಕೆ.
ಮಠ ಮಂದಿರಗಳಲ್ಲಿ, ದೇವಸ್ಥಾನಗಳಲ್ಲಿ, ಗುರುಕುಲಗಳಲ್ಲಿ ಅಥವಾ ಸಾರ್ವಜನಿಕ ಹಿತಾಸಕ್ತಿಯ ಜಾಗಗಳಲ್ಲಿ, ಪೂಜೆ, ಹಬ್ಬ ಹರಿದಿನ ಆಗುವಂಥ ಉತ್ಸವಾದಿ ಸಂದರ್ಭಗಳಲ್ಲಿ ಏನನ್ನೂ ಮಾಡದೆ ನಾವು ತಗೋಬಾರ್ದು ಅಂತ, ಬಿಟ್ಟು ತಗೋಬಾರ್ದು ಅಂತ ನಿಯಮವೇ ಇದೆ.
ಹ್ಮ್. ಓಹೋ.
ನಮ್ಮ ಮೈಸೂರು ಹತ್ರ ಕಪಿಲಾ ನದಿ ತೀರದಲ್ಲಿ ಒಂದು, ಅಲ್ಲಿಂದ ಒಂದು ಅರ್ಧ ಗಂಟೆ ದೂರದಲ್ಲಿ ನಂಜನಗೂಡು ಹತ್ರ ಒಂದು ಊರಿದೆ, ಒಂದು ಹಳ್ಳಿ ಇದೆ, ಸುತ್ತೂರು ಅಂತ.
ಹ್ಮ್. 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 ಹ್ಮ್ ಹ್ಮ್.
ತುಂಬ ಪ್ರಸಿದ್ಧವಾದ ಹಳ್ಳಿ, ಅದೊಂದು ಹೆರಿಟೇಜ್ ವಿಲೇಜ್. ಅಲ್ಲಿ ಪರಮ ಪೂಜ್ಯರಾದ ಅವಧೂತರಾದಂಥ ಶ್ರೀ ಶಿವರಾತ್ರೀಶ್ವರ ದೇಶಿಕೇಂದ್ರ ಸ್ವಾಮಿಗಳು ಇರ್ತಾಯಿದ್ರು.
ಹ್ಮ್ ಹ್ಮ್.
ತುಂಬ ದೊಡ್ಡ ಅವಧೂತರು. ಅವ್ರ ಕಾಲದಲ್ಲೇ ಮಲೆ ಮಹದೇಶ್ವರಿದ್ರು, ಯಡಿಯೂರು ಸಿದ್ಧಲಿಂಗೇಶ್ವರರಿದ್ದರು.
ಹ್ಮ್.
ಅವರೆಲ್ಲ ನಮ್ಮ ಕರ್ನಾಟಕದಲ್ಲಿ ಓಡಾಡಿ ಪಾವನಗೊಳಿಸಿದ್ದಾರೆ ಅಂಥ ಮಹಾತ್ಮರು.
ಹ್ಮ್.
ಅವ್ರ ಪಾಡಿಗೆ ಅವ್ರು ಓಡಾಡ್ಕೊಂಡಿರೋರು. ಅಲ್ಲಿ ಶಿವರಾತ್ರೀಶ್ವರರ ಮಠ ಇದೆ. ಅವರ ಒಂದು ಸಣ್ಣ ಮಠ, ನಾನು ಹಳೆ ಬಿಲ್ಡಿಂಗು ನೋಡಿದ್ದೀನಿ, ಈಗ ಅದು ತುಂಬ ಹಳೇದಲ್ಲ, ಪುನರುಜ್ಜೀವನ ಮಾಡಿ ತುಂಬ ಭವ್ಯವಾದ ಮಂದಿರ ಎಲ್ಲ ಕಟ್ಟಿದ್ದಾರೆ. ಆ ಹಳೆ ಮಂದಿರದಲ್ಲಿದ್ದದ್ದು ಈಗ ಹೊಸ ಮಂದಿರದಲ್ಲೂ ಇಟ್ಟಿದ್ದಾರೆ. ಅಲ್ಲೊಂದು ದೊಡ್ಡ ರಾಗಿ ಬೀಸೋ ಕಲ್ಲನ್ನು ನೋಡ್ಬೋದು, ಅದು ನೋಡಲಿಕ್ಕೋಸ್ಕರ ಹೋಗಬೇಕು.
ಹಾ ಹಾ. ಹಾ.
ತುಂಬ ಅದ್ಭುತವಾದ ಕ್ಷೇತ್ರ ಅದು. ಅಲ್ಲಿ ಗುಡಿ ಇದೆ, ಸೋಮೇಶ್ವರನ ಗುಡಿ ಎಲ್ಲ ಇದೆ. ಅಲ್ಲಿ ಮುಖ್ಯ ಅವರ ಮೂಲ ದೇವರು, ಮಠದ ದೇವರು ವಿಗ್ರಹ, ಲಿಂಗ ಎಲ್ಲ ಇದೆ.
ಹ್ಮ್.
ಅಲ್ಲಿ ಪಕ್ಕದಲ್ಲಿ ಒಂದು ಗರ್ಭಗುಡಿಯ ಪಕ್ಕದಲ್ಲಿ ಮತ್ತೊಂದು ಗರ್ಭಗೃಹದಲ್ಲಿ ದೊಡ್ಡ ರಾಗಿ ಬೀಸೋ ಕಲ್ಲಿದೆ.
ಹಾ ಹಾ.
ಆ ಕಲ್ಲಿನ ಬಗ್ಗೆ ಅವ್ರು ಹೇಳ್ತಾರೆ, ಅದು ಮಠ ಅಲ್ವಾ, ಸೊ ಆ ಮಠಕ್ಕೆ ಅವಧೂತರು ಸನ್ಯಾಸಿಗಳು ಜನ ಯಾರೇ ಬರಲಿ, ಮಠದಲ್ಲಿ ಬಿಟ್ಟು ತಿನ್ನೋ ಹಾಗಿಲ್ಲ, ಕಾಯಕ ಮಾಡಿ ತಿನ್ನಬೇಕು ಅಂತ.
ಹಾ. ಓಹೋ.
ಮಲೆ ಮಹದೇಶ್ವರರು ಬಂದಾಗ, ಮಲೆ ಮಹದೇಶ್ವರರು ಸಾಕ್ಷಾತ್ ಶಿವನ ಅವತಾರ ಅಂತಲೇ ನಾವು ಪರಂಪರೆಯಲ್ಲಿ ನಂಬ್ತೀವಿ.
ಹೌದು.
ತುಂಬ ಅದ್ಭುತವಾದ ಬಾಲಯೋಗಿಯವರು. ಅಂಥವರು ಕೂಡ ಸೊ ಶಿವನೇ ದೇಹ ಧರಿಸಿ ಬಂದರು, ಕಾಯಕ ಮಾಡಬೇಕು ಅನ್ನೋದು.
ಹ್ಮ್.
ಅವರು ಬಂದು ಅಲ್ಲಿ ರಾಗಿ ಬೀಸಿದ್ರಂತೆ, ಆಮೇಲೆ ಊಟ ಮಾಡಿದ್ರು ಅಂತ. ಎಷ್ಟು ಚೆನ್ನಾಗಿದೆ ಇದು ಕಲ್ಪನೆ. ಇವತ್ತು ಬಂದ್ಬಿಟ್ಟು ಬರದೇ ಲೇಟು, ಮಂಗಳಾರತಿ ಹೊತ್ತಿಗೆ ಬಂದ್ಬಿಟ್ಟು ಹೋಗಿ ಪ್ರಸಾದ ಕ್ಯೂಲ್ಲಿ ನಿಂತ್ಕೊಂಡ್ಬಿಡೋದು. ಇದೆಲ್ಲ ಮೆಕಾಲೆ ಶಿಕ್ಷಣದ ಪ್ರಭಾವ ಅಂತಲೇ ಹೇಳ್ತೀನಿ. ನನಗೇನು ಸಿಕ್ಕೀತು ಬಿಟ್ಟು ಒಬ್ಬೊಬ್ರು ಎರಡೆರಡು ಮೂರು ಮೂರು ದೊನ್ನೆ ಎತ್ಕೊಂಡು ಮನೆಗೆ ಹೋಗೋದು, ಅಲ್ಲಿನ್ಯಾರಿಗೋ ಶಾರ್ಟೇಜ್ ಬೀಳುತ್ತೆ. ಎಷ್ಟೋ ಸಲ ಮಾಡುವವ್ರಿಗೆ ಪಾಪ ಮಿಕ್ಕೋದಿಲ್ಲ. ಇದೆಲ್ಲ ಈ ಗ್ರೀಡ್ ಇದೆಯಲ್ಲ, ಸ್ವಾರ್ಥ, ಇದೆಲ್ಲ ಬಂದಿದ್ದು ಯಾಕೆ ಅಂದರೆ ಮೂಲ ಮೌಲ್ಯಗಳನ್ನೇ ಕಲಿಸೋದಿಲ್ಲ ಶಾಲೆಯಲ್ಲಿ. ಮಠ ಮಂದಿರಗಳಿಗೆ ಹೋದರೆ, ಸಾರ್ವಜನಿಕ ಸ್ಥಳಕ್ಕೆ ಹೋದರೆ ಸೇವೆ ಮಾಡದೆ ಏನೂ ತಿನ್ನಬಾರ್ದು. ತನು ಮನ ಧನ, ಒಂದಾ ಫಿಸಿಕಲ್ ವರ್ಕ್ ಏನೋ ಒಂದು ವಾಲಂಟ್ರಿ ಸರ್ವಿಸ್, ಜಮಖಾನ ಹಾಸೋದು ಮಾಡೋದು, ವಾಲಂಟ್ರಿಂಗ್ ಮಾಡ್ಬೋದು, ಬೇಕಾದಷ್ಟಿರುತ್ತೆ ವಾಲಂಟ್ರಿ ಮಾಡೋಕ್ಕೆ. ತೋರಣ ಕಟ್ಬೋದು, ಇದು ಮಾಡ್ಬೋದು, ಚೇರ್ ಎತ್ತಿಡ್ಬೋದು, ಬಡಿಸ್ಬೋದು. ಇನ್ನು ಧನ ಆಗೋದಿಲ್ಲ, ದುಡ್ಡಾದರೂ ಒಂದು 10 ರೂಪಾಯೋ 1 ರೂಪಾಯಿ ಏನೋ ಒಂದು ತೋಚಿದ ಹಾಕಬೇಕು. ಎರಡೂ ಆಗಲಿಲ್ವಾ, ಮಾನಸಿಕವಾಗಿ ಒಳ್ಳೇದಾಗಲಿ, ಒಂದು ಮಾರಲ್ ಸಪೋರ್ಟ್ ಕೊಡುವಂಥದ್ದು. ಇದು ಒಂದು ಕಲ್ಪನೆ. ಹಾಗಾಗಿ ಎಲ್ಲರೂ ಒಂದು ಮಠ, ಯಾಕೆ ಹಾಗೆ ಅವರು ಮಠದಲ್ಲಿ ಫ್ರೀ ತಿನ್ನಬಾರ್ದು ಅಂತ ಹೇಳ್ತಾರೆ ಅಂದರೆ ಅದು ಸಾರ್ವಜನಿಕರ ಹಣ, ಎಲ್ಲರೂ ಅಲ್ಲಿ ಹಾಕ್ತಾರೆ. ಅಲ್ಲಿ ಹೋದ ತಕ್ಷಣ ಅದು ತುಂಬ ಪವಿತ್ರ ಅಂತ. ಮಧುಕರಿ, ಅದು ನಮ್ಮಲ್ಲಿ ಮಧುಕರಿ ವೃತ್ತಿಯ ಕಲ್ಪನೆ ಇದೆ. ಮಧು ಅಂತಂದರೆ, ಮಧುಕರಿ ಅಂದರೆ ಇದು ಜೇನುನೊಣ, ಮಧು ಅಂದರೆ ಜೇನು, ಜೇನನ್ನುಂಟು ಮಾಡುವಂಥ, ಅದಕ್ಕೆ ಮಧುಕರಿ ಅಂತ. ಆ ಜೇನುನೊಣ ಏನು ಮಾಡುತ್ತೆ, ಅದು ಯಾವುದೋ ಒಂದು ಹೂವಿನ ಮೇಲೆ ಕೂತ್ಕೊಂಡು ಅಷ್ಟು ಜೇನನ್ನು ಬಲವಾಗಿ ಹೀರ್ಬಿಡೋದಿಲ್ಲ. ಅದು ಎಷ್ಟು ಡೆಲಿಕೇಟಾಗಿ ಹೂ ಮೇಲೆ ಕೂತ್ಕೊಳ್ಳುತ್ತೆ. ಆ ಹೂವಲ್ಲಿ ಒಂದು ಇಷ್ಟು ಮಧು ಇದ್ದರೂ ಕೂಡ ಅದು ಇಷ್ಟೇ ಮಧುವನ್ನು ಸ್ವೀಕರಿಸುತ್ತೆ, ಒಂದೇ ಚುಕ್ಕೆ. ಆ ಹೂವಿಗೆ ಏನು ನಷ್ಟ ಆಗಬಾರ್ದು. ಅಲ್ಲಿಂದ ಇನ್ನೊಂದು ಹೂವಿಗೆ ಹೋಗುತ್ತೆ, ಅಲ್ಲಿ ಲೈಟಾಗಿ ಕೂತ್ಕೊಂಡು ಇನ್ನೊಂದಷ್ಟೇ ಇಷ್ಟು ಮಧುವನ್ನು ಸ್ವೀಕರಿಸುತ್ತೆ. ಹಾಗೆ ನೂರಾರು ಹೂಗಳಿಂದ ಇಷ್ಟಿಷ್ಟಿಷ್ಟಿಷ್ಟು ಸ್ವೀಕರಿಸಿ ಒಂದಷ್ಟು ಮಧುವನ್ನು ಸಂಗ್ರಹಿಸಿ ಅದನ್ನು ಅದು ತನ್ನ ಒಂದು ಜೇನಿನ ಗೂಡಲ್ಲಿ ತುಂಬಿಡುತ್ತೆ. ಅದು ತುಂಬ ಪವಿತ್ರ ಅಂತ, ಅಂದರೆ ಯಾರಿಗೂ ನೋವಾಗೋದಿಲ್ಲ ಅದರಿಂದ. ಹಾಗೆ ಮಧುಕರಿ ವೃತ್ತಿ ಅಂದರೆ ಭಿಕ್ಷಾಟನ. ನಮ್ಮಲ್ಲಿ ಇವಾಗ ಭಿಕ್ಷೆ ಅಂದರೆ ತುಂಬ ನಿರ್ಗತಿಕರಿಗೇನೋ ಬೇಡದ್ದನ್ನು ಕೊಡೋದು ಈ ಥರ ಅಲ್ಲ. ಹಿಂದೆ ಬ್ರಹ್ಮಚಾರಿಗಳು ಭಿಕ್ಷೆ ಬಿಡೋರು, ಅದು ಕಂಪಲ್ಸರಿ. ಅದು ನಾನು ನನ್ನದು ಅಹಮಿಕೆ ಹೋಗಬೇಕು ಅಂತ 7 ಮನೆಗಳಲ್ಲಿ ಹೋಗಿ ಅವ್ರಿಗೇನೋ ಹಳಸಿದ್ದು ಪಳಸಿದ್ದೆಲ್ಲ ಕೊಡೋ ಹಾಗಿಲ್ಲ. ಅಕ್ಕಿ ಧಾನ್ಯ, ಅವ್ರು ಧಾನ್ಯ ಬೆಳೆದ್ರೆ ಧಾನ್ಯ, ಇಲ್ಲದ್ರೆ ಊಟನೇ ಕೊಡೋ ಹಾಗಿದ್ರೆ ಊಟ ಹಾಕ್ಬೋದು. ಸಾಮಾನ್ಯವಾಗಿ gurukula ವಾಸಿಗಳು ಗುರುಗಳ ಅನುಜ್ಞೆ ಇಲ್ಲದೆ ಎಲ್ಲೂ ಊಟ ಮಾಡ್ತಿರ್ಲಿಲ್ಲ. ಅಂಡರ್ಸ್ಟ್ಯಾಂಡೇಬಲ್. ಈಗ ನಾವು ಎಲ್ಲೆಲ್ಲೋ ಹೋಗಿ ಊಟ ಮಾಡೋಕ್ಕೆ ಮಕ್ಕಳು ಬಿಡಲ್ವಲ್ಲ, ಎಲ್ಲೋ ಹೋಗಿ ತಿನ್ಬೇಡ ಅಂತೆಲ್ಲ ಹಾಗೆ. ಸೊ ಅವ್ರು ಧಾನ್ಯಗಳನ್ನು ಕೊಡೋರು. ಹಾಗೆ ಒಂದೊಂದು ಮನೆಯಿಂದ ಇಷ್ಟಿಷ್ಟೇ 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 ಎಲ್ಲವನ್ನ ಪಡೆದು ಅದನ್ನು ಗುರುಕುಲಕ್ಕೆ ಕೊಡಬೇಕು. ಅಲ್ಲಿ ಅಡುಗೆ ಮಾಡಿಕೊಂಡು ಅದನ್ನು ತಿನ್ನೋದು ಮಧುಕರಿ ಅಂತ. ಹಾಗೆ ಈ ಅನ್ನ ಸಂತರ್ಪಣೆ ಅಂತಂದರೆ ಆ ಥರ. ಇವತ್ತು ನೀವು ಶಿವಗಂಗಾ ಮಠಕ್ಕೆ ಹೋದರೆ, ತುಮಕೂರಿಗೆ ಹೋದರೆ ಅಲ್ಲಿ ನೋಡ್ಬೋದು, ಅಂಥ ಪೂಜ್ಯರು ನಡೆದಾಡುವ ದೇವರು ಅವರು ಮಾಡಿದ್ದು. ಅಲ್ಲಿ ದೊಡ್ಡ ದೊಡ್ಡ ಒಂದು ಮರದ ಅಥವಾ ಕಬ್ಬಿಣದ ಒಂದು ಏನಂತಾರೆ ಉಗ್ರಾಣ ಥರ ಓಪನ್ ಆಗಿರುತ್ತೆ. ಅಲ್ಲಿ ಇವತ್ತಿಗೂ ಕೂಡ ಹಳ್ಳಿ ಜನ ಅವ್ರೇನು ಬೆಳೀತಾರೆ ಅದನ್ನು ತಂದು ಹಾಕ್ತಾರೆ.
ಅವ್ರ ತರಕಾರಿ ಅಲ್ಲಿ ನೋಡ್ಬೋದು, ಹೋಗಿ ನೋಡಬೇಕು. ನಾವು ಬರೀ ಮಾಲ್ ತಿರುಗಾಡ್ತೀವಿ, ಬರೀ ಭೋಗದ ಜಾಗಕ್ಕೆ ಹೋಗ್ತೀವಿ. ಇಂಥ ಕಾಯಕ ಸೇವೆ ಯೋಗ ಮಾಡುವ ಜಾಗಗಳಿಗೆ ಹೋಗ್ತೀವಿ. ಮಕ್ಕಳು ನಾನು ಕರ್ಕೊಂಡು ಹೋಗ್ತೀನಿ, ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗಿ ತೋರಿಸ್ಬೇಕು ನಮ್ಮ ಭಾರತ ಏನು, sanatana Dharma ಏನು ಅಂದರೆ ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ. ಅಲ್ಲಿ ಮೆಣಸಿನ್ಕಾಯಿ ಬೆಳೆಯೋರು ಮೆಣಸಿನ್ಕಾಯಿ ತಂದು ಹಾಕ್ತಾರೆ, ತರಕಾರಿ ಬೆಳೆಯೋರು ತರಕಾರಿ ತಂದು ಹಾಕ್ತಾರೆ, ಅಕ್ಕಿ ಬೆಳೆಯೋರು ಅಕ್ಕಿ ತಂದು ಹಾಕ್ತಾರೆ, ಬೇಳೆ ತಂದು ಹಾಕ್ತಾರೆ, ತಲೆ ಮೇಲೆ ಇಟ್ಕೊಂಡ್ಬರ್ತಾರೆ. ಎಷ್ಟು ಭಕ್ತಿಯಿಂದ ಬಂದು ಅಲ್ಲಿ ಹಾಕ್ತಾರೆ. ಓಪನು, ಯಾರು ಬೇಕಾದ್ರೂ ಹಾಕಿ ಹೋಗ್ಬೋದು, ಒಬ್ಬರು ಕದ್ಕೊಂಡು ಹೋಗಲ್ಲ. ಅದೇ ಥರ ಜೈನರಲ್ಲಿ ನೋಡಿದ್ದೀನಿ ನಾನು. ಜೈನ ಗುಡಿಗಳಲ್ಲಿ ನಾನು ಇಲ್ಲೇ ಬೆಂಗಳೂರಲ್ಲಿ ಒಂದು ಗುಡಿಗೆ ಹೋಗಿದ್ದೆ ಒಂದು ಸಲ. ಹಾಗೆ ಹೋದಾಗ ಒಂದು ಮೂಲೆಯಲ್ಲಿ ರಾಶಿ ರಾಶಿ ಗೋಡಂಬಿ, ದ್ರಾಕ್ಷಿ, ಖರ್ಜೂರ, ಏನು ಕಣ್ಣು ಕೊರೈಸೋ ಅಂತ ಆಸೆ ಆಗುತ್ತೆ. ನನಗೆ ಪದ್ಧತಿ ಗೊತ್ತಿಲ್ಲ, ಚಿಕ್ಕವಳು ನಾನು, ನಮ್ಮಮ್ಮ ಹೇಳಿದ್ರು ಮಾತ್ರ, ಯಾವುದು ಗೊತ್ತಿಲ್ಲ, ಮುಟ್ಟಬಾರ್ದು ವ್ಯಾಪಾರ ವಸ್ತು ಅಂತ. ಅಲ್ಲಿ ಹೋದರೆ ನಾನು ನನ್ನ ಫ್ರೆಂಡು ಎಲ್ಲ ಹೋಗಿದ್ವಿ, ನೋಡ್ತಾ ಇದ್ದೀವಿ, ಇಷ್ಟೊಂದು ರಾಶಿ ರಾಶಿ ಇಟ್ಟಿದ್ದಾರೆ, ಯಾರೂ ಇಲ್ಲ, ಶಾಂತವಾಗಿದೆ, ಜನ ಇರಲಿಲ್ಲ ಮಧ್ಯಾಹ್ನದ ಹೊತ್ತು, ಒಬ್ಬರೂ ಇಲ್ಲ ಅಲ್ಲಿ ಅಕ್ಕಪಕ್ಕ. ಅದು ತೊಗೋಬೋದಾ ಬೇಡವಾ, ಅದು ಪ್ರಸಾದವಾ ಏನೋ ಗೊತ್ತಿಲ್ಲ. ಆಮೇಲೆ ಪ್ರಸಾದನೇ ಇರಬೇಕು, ಅಂದರೆ ಓಪನ್ ಆಗಿ ಹಿಂಗೆ ಹಾಕಿಟ್ಟಿರ್ತಾರಲ್ಲ ಅಂತ ಒಂದೇ ಒಂದು ಭಯ ಒಂದು ಕಡೆ ಮನಸ್ಸಲ್ಲಿ. ಒಂದೇ ಒಂದು ಗೋಡಂಬಿ ಹಿಂಗೆ ಎತ್ಕೊಂಡು ನೋಡ್ತಾ ಇದ್ದೆ, ಇದು ತಿನ್ಬೋದಾ ಬೇಡವಾ, ಇದು ಪ್ರಸಾದವಾ, ಪರ್ಮಿಷನ್ ತೊಗೋಬೇಕೇನೋ ಅಂತ ಸುತ್ತು ನೋಡ್ತಾನೇ ಇದೆ, ನೋಡ್ತಾನೇ ಇದೆ. ಅಷ್ಟೊತ್ತಿಗೆ ಯಾರೋ ಒಬ್ಬರು ಜೈನರು ಹೆಂಗಸರು ಬಂದರು. ಬಂದು ದೇವ್ರಿಗೆ ನಮಸ್ಕಾರ ಮಾಡಿ ಕೈಯ ಮುಷ್ಟಿಯಷ್ಟು ಗೋಡಂಬಿ ದ್ರಾಕ್ಷಿನಲ್ಲಿ ಹಾಕ್ಬಿಟ್ಟು ಹೋದರು. ಓಹೋ, ಇದು ಭಕ್ತರು ಕೊಡ್ತಾ ಇರೋದು, ಇದು ತಗೊಳಕ್ಕಲ್ಲ, ಇದು ಹಾಕಕ್ಕಿರೋದು. ಓ, ವಾಪಸ್ ಹಾಕಿ ತಕ್ಷಣ ನಾನು ಒಂದು 10 ರೂಪಾಯಿ ಹಾಕ್ಬಿಟ್ಟು ಬಂದೆ. ಇದು ಎಷ್ಟು ಚೆನ್ನಾಗಿದೆ ನೋಡಿ, ಅಲ್ಲಿ ಯಾರೂ ಇಲ್ಲ, ನಾನೊಂದು ಬಕೆಟ್ ಗೋಡಂಬಿ ದ್ರಾಕ್ಷಿ ಕದ್ಕೊಂಡು ಹೋದರು ಗೊತ್ತಾಗಲ್ಲ, ಅದು ಮಾಡೋಕ್ಕಾಗಲ್ಲ ಹಾಗೆ. ಆ ಸ್ಥಾನಗಳು ಹಂಗಿರುತ್ತೆ. ಅಲ್ಲಿ ನಿರಂತರವಾಗಿ ಅವರು ತ್ಯಾಗ ಯೋಗ, ತ್ಯಾಗ ಯೋಗ, ಸೇವೆ ಇದನ್ನೇ ಅವರು ಅನುಸಂಧಾನ ಮಾಡ್ತಾರೆ. ಒಂದು ಉನ್ನತ ಆದರ್ಶವನ್ನು ಇಟ್ಕೊಂಡಿರ್ತಾರೆ. ಆ ಮುಂದೆ ಆ ಜಿನ ಮೂರ್ತಿ, ವಿರಕ್ತ ಮೂರ್ತಿ, ಮೈ ಮೇಲೆ ಏನೂ ಇಲ್ಲ, ವೈರಾಗ್ಯದ ಎತ್ತರದಲ್ಲಿ ಆ ಇರುವ ಆ ಜ್ಞಾನೈಕ ಪ್ರೀತಿಯಿಂದ ಒಬ್ಬ ತಪಸ್ವಿ ಕೂತಿದ್ದಾನೆ. ಆತನ ನೋಡ್ತಾ ಇದ್ದರೆ, ಅಲ್ಲಿ ಮಾಡುವ ಸೇವೆ ನೋಡಿದ್ರೆ ಆ ಶುಭ್ರತೆ, ಶುಚಿತ್ವ ಎಲ್ಲರೂ ಅಂತರ್ಮುಖವಾಗಿರೋದು ಆಟೋಮೆಟಿಕ್ಕಾಗಿ ಬರುತ್ತೆ. ನಾನು ಅಮೃತ್ಸರ್ ಅಲ್ಲಿ 3 ದಿನ ವಾಸ ಮಾಡಿದೆ. ಅಲ್ಲಿ ಹೋದಾಗ ಅದು ತುಂಬ ಗೆಸ್ಟ್ ಹೌಸಸ್ ಎಲ್ಲ ಕೊಡ್ತಾರೆ, ಫ್ರೀಯಾಗಿ ಕೊಡ್ತಾರೆ. ಆದರೆ ನನಗೆ ಆ ಒಳಗಡೆನೇ ಒಂದು 2-3 ಗೆಸ್ಟ್ ಹೌಸ್ ಇತ್ತು, ಅಲ್ಲಿ ಇರಬೇಕಂತ ಇಷ್ಟ. ಅಂದರೆ ಅಲ್ಲೇ ಓಡಾಡ್ತಾನೇ ಇರ್ಬೋದಲ್ಲ. ನಾನು ಅಲ್ಲಿ ಹೋಗಿ ಕೇಳಿದೆ, ನಾವು 14 ಜನ ಇದ್ವಿ, ನಾನೇನೋ ಚಿಕ್ಕವಳಾಗ, ನನಗೆ ಸ್ವಲ್ಪ ಹಿಂದಿ ಬರ್ತಿತ್ತು ಬೇರೆಯವ್ರಿಗಿಂತ, ನಾನೇ ಮಾತಾಡ್ತಿದ್ದೆ. ಅಲ್ಲಿ ಹೋಗಿ ಆಪ್ ಸಿಖ್ ಹೇ ಅಂತ ಕೇಳಿದ್ರು. ಇಲ್ಲ, ಆದರೆ ನನಗೆ ಬಹುತ್ ಆದರ ಹೇ ಅಂತ ಹೇಳಿದೆ ನಾನು. ಹಿಂಗೆ ನೋಡಿದ್ರು, ಏ ಸಿಕ್ಕೋಂಕೆ ಲಿಯೇ ಆಪ್ ಬಾಹರ್ ರಹಿಯೇ ಅಂತಂದರು. ನನಗೆ ಇಲ್ಲಿರೋಕ್ಕೆ ಇಷ್ಟ, ನಾವು ಬೆಂಗಳೂರಿಂದ ಬಂದಿದ್ದೀವಿ, ನನ್ನ ಲೈಫಲ್ಲಿ ಎಷ್ಟು ಸಲ ಅವಕಾಶ ಸಿಕ್ಕತ್ತಿಲ್ಲ, ಒಂದು ಇಲ್ಲಿ ವಾಸ ಮಾಡೋಕ್ಕಿಷ್ಟ, ಪದೇ ಪದೇ ಬರೋಕ್ಕಾಗೋದು, ತುಂಬ ದೂರದಿಂದ ಬಂದಿದ್ದೀವಿ. ಹೀಗೆ ನೋಡಿದ್ರು, ಟೀಕೆ ಅಂತ ಕೊಟ್ಬಿಟ್ರು.
ಸೊ ಆ 3 ದಿವಸದಲ್ಲಿ ಅಲ್ಲಿ ನಾನು ಕಣ್ಣಾರೆ ಕಂಡದ್ದು, ಅವ್ರು ಹೇಳಿದೊಬ್ಬರು ಏನಂದರೆ, ಆ ದೇವಸ್ಥಾನ ನಿರ್ಮಾಣವಾದ ದಿನದಿಂದ ಟಿಲ್ ಡೇಟ್ ಒಂದೇ ಒಂದು ಪೇಯ್ಡ್ ಸರ್ವೆಂಟ್ ಇಲ್ಲ, ಎಲ್ಲ ವಾಲಂಟ್ರಿ. ಕಸ ಗುಡಿಸೋದ್ರಿಂದ ಹಿಡಿದು ಅಡುಗೆ ಮಾಡೋದವರೆಗೂ, ಆಫೀಸ್ ನೋಡ್ಕೊಳ್ಳೋದ್ವರೆಗೂ, ಮೇಂಟೆನೆನ್ಸು ಸಂಪೂರ್ಣವಾಗಿ ಎಲ್ಲವೂ ಫ್ರೀ. ಎಲ್ಲ ಅದಕ್ಕೆ ಕರ್ ಸೇವಾ ಅಂತ ಹೇಳ್ತಾರಲ್ಲಿ. ಇಲ್ಲಿ ನಾವು ಕೈಂಕರ್ಯ ಅಂತ ಹೇಳ್ತೀವಿ, ಅದೇ ಹಿಂದಿನಲ್ಲಿ ಆ ಕಡೆ ಕರ್ ಸೇವಾ ಅಂತ ಒಂದು ರೂಢಿಯಲ್ಲಿದೆ. ನಾವು ಹಂಗೆ ಹೋದರೆ ವಯಸ್ಸಾದವರೊಬ್ರು ಕೂತ್ಕೊಂಡು ನಮ್ಮ ಚಪ್ಪಲಿ ತೊಗೊಂಡು ಒರೆಸ್ಬಿಟ್ಟು ಹಿಂಗಿಡ್ತಾರೆ. ಅವ್ರು ಯಾರೋ ಬಿಲಿಯನಿಯರ್ ಆಗಿರ್ತಾರೆ, ಬಿಸ್ನೆಸ್ ಮ್ಯಾನ್ ಆಗಿರ್ತಾರೆ. ನಾವು ಆ ಅಮೃತ ಸರೋವರ ಇದೆಯಲ್ಲ, ಅದಕ್ಕೆ ಹಿಂಗೆ ಸುತ್ತಿ ಬರ್ತಾಯಿದ್ರೆ ಎಲ್ಲ ಮಾರ್ಬಲು ಕ್ಲೀನ್ ಅಂದರೆ ಕ್ಲೀನಾಗಿಟ್ಟಿದ್ದಾರೆ. ಹಿಂಗೆ ನಡ್ಕೊಂಡು ಹೋಗ್ತಾಯಿದ್ರೆ ನಮ್ಮ ಹಿಂದೆನೇ ಒಬ್ಬರು ಶಾಂತವಾಗಿ ಒರೆಸ್ಕೊಂಬರ್ತಾ ಇರ್ತಾರೆ. ಅಂದರೆ ಅದು ಸ್ವಲ್ಪ ಸರೋವರದ ತೀರ ಹೆಜ್ಜೆ ಹೆಜ್ಜೆ ಆಗ್ಬೋದಲ್ಲ, ಹಿಂದೆನೇ ನಾವೇನಾರು ನಿಂತರೆ ನಮ್ಮಿಂದ ಒಂದು 6 ಅಡಿ ದೂರ ಸೈಲೆಂಟಾಗಿ ನಿಂತಿರ್ತಾರೆ. ಅವ್ನು ಮಾತಾಡಿಸಿ ನೋಡಿದ್ರೆ ಅವ್ರು ಯಾರೋ ಹಾರ್ವರ್ಡ್ ಯೂನಿವರ್ಸಿಟಿಲಿ ಓದಿ ಬಂದಿರ್ತಾರೆ, ಯಾರೋ ಒಬ್ಬ ದೊಡ್ಡ ಪ್ರೊಫೆಸರ್ ಆಗಿರ್ತಾನೆ, ಸ್ಟೂಡೆಂಟ್ ಆಗಿರ್ತಾರೆ, ಇಂಜಿನಿಯರ್ ಆಗಿರ್ತಾರೆ, ಬಿಸ್ನೆಸ್ ಮ್ಯಾನ್ ಆಗಿರ್ತಾರೆ. ಅಲ್ಲಿ ಬಂದ ಮೇಲೆ ನಾನು ಸೇವಕ. ಅಲ್ಲಿ ಏನಿದೆ, ಸತ್ಯಧರ್ಮಗಳ ಅನುಸಂಧಾನ ಆಗ್ತಿದೆ. ಗುರು ಗ್ರಂಥ ಸಾಹಿಬ ಓದ್ತಿರ್ತಾರೆ, ಅದರ ಅಧ್ಯಯನವೇ ಅವ್ರಿಗೆ ತಪಸ್ಸು. ಅದಕ್ಕೆ ಗಾಳಿ ಬೀಸ್ತಾರೆ. ಅಲ್ಲಿ ಕೂತ್ಕೊಂಡು ರಾಮನಾಮ ಹಗಲು ರಾತ್ರಿ ಹಾಡ್ತಾರೆ, ಸುಂದರವಾಗಿ ಹಾಡ್ತಾರೆ, ಒಂದು ಸೇವೆ ಮಾಡ್ತಾರೆ ಮಾಡ್ತಾರೆ. ನಾನು ಕೂಡ ಮಾಡಿದ್ದೀನಿ. ನಮ್ಮ ಇಡೀ ಟೀಮ್ ಎಷ್ಟು ಖುಷಿ ಪಟ್ವಿ ಅಂತಂದರೆ, ಬೆಳಗ್ಗಿಂದ ಸಂಜೆವರೆಗೂ ನಿರಂತರ ಅನ್ನದಾನ ನಡೀತಿರುತ್ತೆ. ಎಷ್ಟು ರೋಟಿಗಳು ಮಾಡ್ತಾರೆ ಅಂದರೆ ನಾವು ಮಾಡ್ಬೋದು, ಅವರಷ್ಟು ಚೆನ್ನಾಗಿ ನಂಗೆ ರೋಟಿ ಮಾಡ್ಲಿಕ್ಕೆ ಬರಲ್ಲ, ಅವರು ತುಂಬ ಎಕ್ಸ್ಪರ್ಟ್ಸ್. ಆದರೂ ಹೋದ್ವಿ, ನಾವು ಲಟ್ಸಿದ್ವಿ, ನಾವು ಹಿಟ್ಟನ್ನು ನಾದಿದ್ವಿ, ನಾನು ತರಕಾರಿ ಹೆಚ್ಚಿಕೊಟ್ಟೆ, ನಾವು ತಟ್ಟೆಗಳು ತೊಳೆದ್ವಿ. ಆ ಹೆಂಗೆ ತೊಳಿತಾರೆ, ಎಷ್ಟು ಕ್ಲೀನಾಗಿ 4 ಹಂತದಲ್ಲಿ ತೊಳಿತಾರೆ. ಫಸ್ಟು ಅದರ ಎಂಜಲು ಗಿಂಜಲು ಮುಸ್ರೆ ಎಲ್ಲ ಪಕ್ಕ ಹಾಕೋದು ಒಂದು ಲೆವೆಲು, ಆಮೇಲೆ ಒಂದು ಸೋಪ್ ನೀರಿಂದು ಒಂದು ಬುಟ್ಟಿ ಥರನೇ ಇರುತ್ತೆ ದೊಡ್ಡದು, ಅದರೊಳಗೆ ಹಾಕಬೇಕು, ಅದರಲ್ಲಿ ಆ್ಯಂಟಿ ಇನ್ಫೆಕ್ಟೆಂಟ್ಸ್ ಎಲ್ಲ ಇರುತ್ತೆ. ಅಲ್ಲಿ ಅದಾದಮೇಲೆ ಶುದ್ಧ ನೀರಲ್ಲಿ ಇದು ಮಾಡಬೇಕು, ಮುಳುಗಿಸ್ಬೇಕು, ಇನ್ನೊಂದು ಅದೇ ನೀರು ಹರಿಕೊಂಡು ಹೋಗ್ತಾ ಇರುತ್ತೆ. ಆಮೇಲೆ ನಿಜಕ್ಕೂ ತೊಳೆಯೋದು, ಆಮೇಲೆ ಅದು ಇಡೋದು, ಒಣಗಿಸಿಡೋದು, ಆಮೇಲೆ ಮತ್ತೆ ಅದನ್ನು ಎತ್ತಿಡೋಕ್ಕೆ ಮತ್ತೆ ಒರೆಸ್ಬಿಟ್ಟು ಅಕಸ್ಮಾತ್ ಏನಾದ್ರು ಸರಿಗೆ ತೊಳೆದ್ರೆ ವಾಪಸ್ ಕಳಿಸ್ತಾರೆ. ಯಾರು ಬೇಕಾದ್ರೂ ಮಾಡ್ಬೋದು, ಹಾಗೇನು ಬೈಯೋದಿಲ್ಲ ಯಾರನ್ನು, ಮಾಡ್ತಾನೇ ಇರ್ತಾರೆ, ನಿರಂತರ ಮಾಡ್ತಾರೆ. ಅದಕ್ಕೆ ಅದು ಪುಣ್ಯಧಾಮ. ಅದೊಂದು ಶಕ್ತಿ ಜಾಗೃತವಾಗುತ್ತೆ, ಧರ್ಮದ ಶಕ್ತಿ ಜಾಗೃತವಾಗುತ್ತೆ. ಅಮೃತ್ಸರದಲ್ಲಿ ನೋಡಿದ್ದೀನಿ, ಜೈನರ ಗುಡಿಗಳಲ್ಲಿ ಹಾಗೆ. ನೀವು ಹಿಮಾಲಯದ ಶ್ರೈನ್ಗೆ ಹೋದರೆ ಅಲ್ಲೊಂದು ಮಣಿಕರಣ್ ಅಂತ ಒಂದು ಜಾಗಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ರಘುನಾಥ್ಜಿ ದೇವಸ್ಥಾನ ಇದೆ, ಒಂದು ಸಿಖ ಮಹಾಗುರುಗಳದ್ದು ಇದೆ. ಎರಡೂ ಕಡೆ ಜಗಳ, ಅವರು ನಮ್ಮಲ್ಲಿಗೆ ಬನ್ನಿ ನಮ್ಮಲ್ಲಿಗೆ ಬನ್ನಿ ಊಟಕ್ಕೆ ಅಂತ. ಅದೆಷ್ಟು ಪ್ರೀತಿಯಿಂದ ಕರೀತಾರೆ. ಮಾತಾಜಿ ಹಮಾರೆ ಯಹಾ ಯೇ, ದೀದಿ ಹಮಾರೆ ಯಹಾ, ಎಷ್ಟು ಪ್ರೀತಿಯಿಂದ ಕರೀತಾರೆ. ಎಲ್ಲೂ ಹೋಗಿ ಕೊನೆಗೆ ಇಲ್ಲೂ ಸ್ವಲ್ಪ ತಿಂದು ಅಲ್ಲೂ ಒಂದು ಸ್ವಲ್ಪ ತಿಂದ್ವಿ.
ಅಷ್ಟು ಪ್ರೀತಿ, ಕೊಡು ಕೊಡು ಅಂತಲ್ಲ, ತಗೋ ತಗೋ ಅಂತ ಜಗಳ.
ಪ್ರೀತಿ. ತಗೋ
ಎಷ್ಟು ಪ್ರೀತಿಯ ಜಗಳ, ಪ್ರೀತಿಯ ಕಲಹ ಅದು. ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಹಿಮಾಲಯದಲ್ಲಿ ಎಲ್ಲಿ ನಾನು ತುಂಬ ಓಡಾಡಿದ್ದೀನಿ ನನ್ನ ತಂದೆ ತಾಯಿ ಕೃಪೆಯಿಂದ. ಅಲ್ಲಿ ಬೀದಿಯೆಲ್ಲ ಹೋಗ್ತಾ ಇದ್ದರೆ ಹೃಷಿಕೇಶಲ್ಲಿ, ಹರಿದ್ವಾರಲ್ಲಿ, ಉತ್ತರ ಕಾಶಿನಲ್ಲಿ ಬಾಗಿಲಲ್ಲಿ ಬೋರ್ಡ್ ಹಾಕಿರ್ತಾರೆ, ಲಂಗರ್ ತಯಾರೇ. ಲಂಗರ್ ಅಂದರೆ ಅನ್ನ ಸಂತರ್ಪಣೆ ತಯಾರೇ. ನಾವು ಹೋಟ್ಲಲ್ಲಿ ತಿಂದಿದ್ದೇ ಇಲ್ಲ. ಒಂದು ಸಲ ಅಂತೂ 42 ದಿನಗಳ ಯಾತ್ರೆಯಲ್ಲಿ ಕೊನೇ ದಿನ ನಾವು ಒಂದು ಕಡೆ ದಾರಿಯಲ್ಲಿ ಬರ್ತಾ ಸ್ವಲ್ಪ ಕಾರ್ ತಡ ಆಗಿ ಏನೋ ಸ್ವಲ್ಪ ನಿಧಾನ ಆಗಿ ಪೆಟ್ರೋಲು ಏನೋ ಹಾಗೆ ಆಗಿ ಊಟದ ಟೈಮ್ ಮೀರಿ ಬಿಟ್ಟಿತ್ತು. ನಾವು ಇನ್ನೊಂದು ಊರಿಗೆ ಬಂದಿರಲಿಲ್ಲ. ಅಲ್ಲಿ ದಾರಿಯಲ್ಲಿ ಎಲ್ಲೋ ಒಂದು ಕಡೆ ಒಂದು ಡಾಬಾನಲ್ಲಿ ಊಟ ಮಾಡಿದ್ವಿ. ಅದು ಬಿಟ್ಟರೆ ಸಂಪೂರ್ಣ ಆಶ್ರಮಗಳಲ್ಲಿ ಉಚಿತವಾದ ಊಟನೇ ತಿಂದಿದ್ದು. ತುಂಬ ಚೆನ್ನಾಗೂ ಇರುತ್ತೆ, ಆದರೆ ಸಿಂಪಲ್ಲಾಗಿರುತ್ತೆ, ತುಂಬ ಇರಲ್ಲ. ಒಳ್ಳೆ ಸಬ್ಜಿ ಇರುತ್ತೆ, ಒಂದು ದಾಲ್ ಇರುತ್ತೆ, ರೋಟಿ ಇರುತ್ತೆ, ಅನ್ನ, ಮೊಸರು ಅಥವಾ ಕಿಚಡಿ, ಈ ಥರ. ಎಷ್ಟು ಪ್ರೀತಿಯಿಂದ ಬಡಿಸ್ತಾರೆ ಅಂತಂದರೆ, ಯಾರಾದರೂ ಮಧ್ಯ ಹೋಗ್ಬಿಟ್ಟು ದಕ್ಷಿಣೆ ಕೊಡ್ತಾರೆ, ಸ್ವೀಟ್ ಬಡಿಸ್ತಾರೆ, ಪಾಯಸ ಬಡಿಸ್ತಾರೆ. ಅಲ್ಲಿ ತುಂಬ ಜನ ಏನು ಅಂದರೆ ಶ್ರೀಮಂತರಿರ್ಬೋದು, ಮಧ್ಯಮ ವರ್ಗದವ್ರಿರ್ಬೋದು, ಒಂದಿಷ್ಟು ಹಣವನ್ನು ಕೂಡಿರ್ತಾರೆ. ದೇವ್ರ ಹುಂಡಿ ಅಂತಿರುತ್ತಲ್ಲ, ದೇವ್ರ ದುಡ್ಡು ಅಂತ ಕೊಡಿಸ್ತಾ ಬರ್ತಾ ಇರ್ತಾರೆ. ಈಗೆಲ್ಲ ಬ್ಯಾಂಕ್ ಇರುತ್ತೆ, ಫಿಕ್ಸೆಡ್ ಡೆಪಾಸಿಟ್ ಇರುತ್ತೆ. ಇಟ್ಬಿಟ್ಟು ವರ್ಷಕ್ಕೊಂದ್ಸಲ ಅವ್ರ ಮನೆ ಯಾವುದೋ ಈವೆಂಟು, ಮ್ಯಾರೇಜ್ ಡೇ ಇರ್ಬೋದು, ಬರ್ತ್ಡೇ ಇರ್ಬೋದು, ಏನೇ ಇರ್ಬೋದು, ಹುಟ್ಟುಹಬ್ಬ, ವಿವಾಹೋತ್ಸವ, ಅಲ್ಲಿ ಹೋಗ್ಬಿಟ್ಟು ಯಾವುದೋ ಒಂದು ಆಶ್ರಮಕ್ಕೆ ಹೋಗ್ತಾರೆ. ಲಂಗರ್ ನಡೀತಾನೆ ಇರುತ್ತಲ್ಲ, ಊಟ ನಡೀತಾನೆ ಇರುತ್ತಲ್ಲ, ಸಾಧುಗಳು, ಸನ್ಯಾಸಿಗಳು, ಯಾತ್ರಿಕರು, ಬಡವರು ಯಾರು ಬೇಕಾದ್ರೂ ಬಂದು ತಿನ್ಬೋದು. ನೀವು ಯಾರು, ಯಾವ ಜಾತಿ ಯಾರೂ ಕೇಳೋದಿಲ್ಲ. ಜಾತಿ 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 ಅಂತ ನಮ್ಮನ್ನು ಬೈತಾರಲ್ಲ, ಇದನ್ನು ಕಣ್ಣು ಮುಂದೆ ಕಾಣ್ತಾ ಇದೆ ಎಲ್ಲರಿಗೂ ಊಟ. ನನ್ನನ್ನು ಇಲ್ಲಿವರೆಗೂ ಅಲ್ಲಿ ಹೋಗಿದ್ದು ಯಾರೂ ಏನೂ ಕೇಳಿಲ್ಲ. ನಾವೆಲ್ಲೋ ಸೌತ್ ಇಂಡಿಯಾಯಿಂದ ಹೋದೋ, ನೀನು ಸೌತ್ ಇಂಡಿಯಾ ಸೌತಿ ಅಂತಲೂ ಹೇಳಿಲ್ಲ, ನೀವು ಯಾವ ಜಾತಿ ಅಂತಲೂ ಕೇಳಿಲ್ಲ. ನಾನು ಬಿಂದಿ ಇಟ್ಕೊಳ್ದಿದ್ರು ಇಟ್ಕೊಂಡ್ರು ನನ್ನನ್ನು ಯಾರು ಅಂತ ಕೇಳೋದು. ಎಲ್ಲರಿಗೂ ಊಟ. ಅಲ್ಲಿ ಇವರು ಹೋಗ್ಬಿಟ್ಟು ಹಂಚ್ತಾರೆ, ದಕ್ಷಿಣೆ ಕೊಡ್ತಾರೆ. ಆಮೇಲೆ ಒಂದು ದೊಡ್ಡ ಟ್ರಕ್, ನಾನು ಕಣ್ಣಾರೆ ನೋಡಿರೋದು, ದೊಡ್ಡ ಟ್ರಕ್ ತರ್ತಾರೆ ಕೆಲವರು. ಟ್ರಕ್ ತುಂಬ ಕಂಬಳಿ ಇರುತ್ತೆ, ಕಮಂಡ್ಲು ಇರುತ್ತೆ, ಜಪಮಣಿಗಳಿರುತ್ತೆ, ನೀರಿನ ಬಾಟಲ್ ಇರುತ್ತೆ, ಆಮೇಲೆ ಸ್ವೆಟರ್ಸ್ ಇರುತ್ತೆ, ಪಂಚೆಗಳಿರುತ್ತೆ, ಸೀರೆಗಳಿರುತ್ತವೆ, ಕಾವಿ ಸೀರೆ, ಬಿಳಿ ಪಂಚೆ ಅಂಥದ್ದೆಲ್ಲ ಇಟ್ಕೊಂಡಿರ್ತಾರೆ. ಇಟ್ಕೊಂಡು ಸುಮ್ಮನೆ ನಿಂತಿರ್ತಾರೆ. ಅಲ್ಲಿ ಸಾಧುಗಳು, ಸನ್ಯಾಸಿಗಳು ಪಾಪ ಆ ಚಳಿಯಲ್ಲಿ ಅವ್ರ ಹತ್ರ ಏನೂ ಇರೋದಿಲ್ಲ, ಕೂತ್ಕೊಳ್ಳೋಕೆ ಆಸನ, ಏನೇನು ಉಪಯೋಗ ಆಗ್ಬೋದು ಅಲೆಮಾರಿ ಸನ್ಯಾಸಿಗಳು ಅದೆಲ್ಲ ಇಟ್ಕೊಂಡಿರ್ತಾರೆ. ಹಂಚ್ತಾ ಇರ್ತಾರೆ, ಹಂಚ್ತಾ ಇರ್ತಾರೆ.
ಓ, ಹಂಚೋಕೆ.
ನಾನ್ ಸ್ಟಾಪ್ ಹಂಚ್ತಾರೆ. ಖಾಲಿ ಆಗೋವರೆಗೂ ಹಂಚ್ಬಿಟ್ಟು ಹೋಗ್ತಾರೆ. ಹಂಚ್ಬಿಟ್ಟು ಕಾಲು ಮುಟ್ಟಿ ನಮಸ್ಕಾರನೂ ಮಾಡ್ತಾರೆ. ಇನ್ನು ಕೆಲವರು ಟಿಕೆಟ್ ಕೊಡಿಸ್ತಾರೆ, ಆಪ್ಕೋ ಕಹಾ ಜಾನಾ ಹೇ, ಆಪ್ಕೋ ಕಹಾ. ಒಬ್ಬ ಸನ್ಯಾಸಿಗಳು ಅವ್ರ ಪಾಡಿಗೆ ಅವ್ರ ಗಂಗಾ ತೀರದಲ್ಲಿ ಅಲ್ಲಿ ಇಲ್ಲಿ ಎಲ್ಲೋ ಕೂತಿರ್ತಾರೆ. ಹೋಗಿ ಕೇಳ್ತಾರೆ, ಆಪ್ಕೋ ಕಹಿ ಜಾನಾ ಹೇ, ಗಂಗೋತ್ರಿ ಜಾನಾ ಹೇ, ಎಲ್ಲಿ ಹೋಗಬೇಕು ನಿಮಗೆ ಹೇಳಿ, ಟಿಕೆಟ್ ಕೊಡಿಸ್ತಾರೆ. ಬಸ್ ಟಿಕೆಟ್ ಇಲ್ಲ, ಅವ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ ಪಾಪ, ಹತ್ಕೊಂಡು ಹೋಗ್ತಿರ್ತಾರೆ, ಅವ್ರಿಗೆ ಟಿಕೆಟ್ ಕೊಡಿಸ್ತಾರೆ. ಇಂಥ ಒಂದು ದಾನದ ಒಂದು ಏನು ಹೇಳೋದು ಅದಕ್ಕೆ, ಯಜ್ಞ, ದಾನ ಯಜ್ಞ. This happens only in India. ಇಂಥ ಅದ್ಭುತ ಭಾರತ ನನ್ನ ದೇಶ ಅನ್ಸುತ್ತೆ. ಅದಕ್ಕೆ ದೇಶ ಸುತ್ತು ಕೋಶ ಓದು ಅನ್ನೋದು ನಾನು ಕಣ್ಣಾರೆ ನೋಡಿದ್ದೀನಿ. ಅನ್ನದಾನ ಆಗುವಂಥದ್ದು ಈ ದೇಶದಲ್ಲಿ ಹಿಮಾಲಯದ ಶ್ರೈನ್ಸಲ್ಲಿ. ನಾನು ಚಾರ್ದೇವಿ ಯಾತ್ರೆ ಮಾಡಿದ್ದೆ ಇದರಲ್ಲಿ ಹಿಮಾಚಲದಲ್ಲಿ. ಹಾಗೆ ಶಕ್ತಿಪೀಠಗಳು ನೋಡ್ಕೊಂಬಂದೆ, ದ್ವಾದಶ ಜ್ಯೋತಿರ್ಲಿಂಗ ನೋಡ್ಕೊಂಬಂದೆ, ಗಡ್ವಾಲ್ ಯಾತ್ರೆ ಇರ್ಬೋದು, ಹಿಮಾಲಯದ ಪಾಂಚಕಾಶಿ ಇರ್ಬೋದು, ಬೇಕಾದಷ್ಟು ಯಾತ್ರೆಗಳು ಮಾಡಿದ್ದೀನಿ. ಗೋಮುಖದವರೆಗೂ ಹೋಗಿದ್ದೀನಿ ನಾನು. ಗೋಮುಖದಲ್ಲಿ ನಾನು ಹತ್ಕೊಂಡು ಹತ್ಕೊಂಡು ಹೋಗಿದ್ದು, ಆಲ್ಮೋಸ್ಟ್ ಗೋಮುಖ ತಪೋವನದ ಹತ್ತಿರ ಅಲ್ಲಿವರೆಗೂ ಹೋಗಿದ್ದು. ಅಲ್ಲಿ ಹೋಗ್ತಿರುವಾಗ ಇನ್ನೇನು ಗೋಮುಖಕ್ಕೆ ಹತ್ತಿರ ಹೊಟ್ಟೋಗ್ತೀವಿ, ದೊಡ್ಡ ಟ್ರೆಕ್ ಅದು. ಹೋಗ್ತಾ ನಡೆದು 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 ಮೇಲೆ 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 ಹೋಗಬೇಕು. ಹೋಗ್ತಾ ಹೋಗ್ತಾ ಸ್ವಲ್ಪ ಆಕ್ಸಿಜನ್ ಕಡಿಮೆ ಇರುತ್ತೆ, ಸುಸ್ತು ಜಾಸ್ತಿ ಆಗುತ್ತೆ, ಚಳಿ ಬಿಸಿಲು ಎಲ್ಲ ಒಟ್ಟಿಗೆ ಸೇರ್ಕೊಳ್ಳುತ್ತೆ, ಇಲ್ಲೆಲ್ಲ ಒಳ್ಳೆ ಒಡೆದಂಗೆ ಆಗುತ್ತೆ ಚರ್ಮ. ಹಾಗೆ ಸ್ವಲ್ಪ ಶ್ರಮವೇ ದೇಹಕ್ಕೆ. ಆ ಜಾಗದಲ್ಲಿ ಒಂದು ಟೆಂಟ್ ಹಾಕ್ಕೊಂಡು ಒಬ್ಬ ಸನ್ಯಾಸಿ ಕೂತಿರ್ತಾನೆ. ನಾವು ಹೋದಾಗ ಯಾರೋ ಬಾಬಾ ಕರೆದು, ಯಾರೂ ನಮ್ಮ ಪರಿಚಯನೇ ಇಲ್ಲ, ಕರೆದು ಕರೆದು ಕರೆದ್ರು ಕರೆದ್ಬಿಟ್ಟು ಎಲ್ಲೋ ಕೆಳಗಡೆ ಬೆಟ್ಟದ ಕೆಳಗಿಂದ ಯಾರ್ಯಾರ ಹತ್ರನೂ ಭಿಕ್ಷೆ ಬೇಡಿ ಒಂದಿಷ್ಟು ಟೀ ಪುಡಿ, ಒಂದಿಷ್ಟು ಹಾಲಿನ ಪುಡಿ ಎಲ್ಲ ತೊಗೊಂಬಂದು ಇಟ್ಕೊಂಡಿರ್ತಾರೆ ಒಂದು ಪಾತ್ರೆಗಿಟ್ಟರೆ. ಅದನ್ನು ಆತ ಹೊತ್ಕೊಂಡು ಇಡೀ ಗೋಮುಖ ಹೊತ್ಕೊಂಡು ಹೋಗಿ ಅಲ್ಲೊಂದು ಟೆಂಟ್ ಹಾಕ್ಕೊಳ್ತಾರೆ. ಯಾಕೆ ಅಲ್ಲೊಂದು ಕಲ್ಲಲ್ಲೇ ಪಾಪ ಏನೋ ಮಣ್ಣು ಕಲ್ಲು ಅದು ಸೇರಿಸ್ಬಿಟ್ಟು ಏನೋ ಒಂದು ಕಟ್ಟೆ ಮಾಡಿರ್ತಾರೆ. ನಾವು ಹತ್ಕೊಂಬರೋರನ್ನ ಕರ್ಕೊಂಬಂದು ಕೂಡಿಸ್ತಾರೆ ಅವರು. ಕೂಡಿಸ್ಬಿಟ್ಟು ಆ ಚಳಿನಲ್ಲಿ ಎಷ್ಟು ಕಷ್ಟ ಇದೆ ಅಲ್ಲಿ ಅಡುಗೆ ಮಾಡೋದು ಅಂತ ನಾನು ಕಣ್ಣಾರೆ ನೋಡಿದ್ದೀನಿ. ಅಲ್ಲಿ ಬಿಸಿನೇ ಆಗೋದಿಲ್ಲ. ನೀವು ಬೆಂಗಳೂರಿನಲ್ಲಿ ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಅನ್ನ ಮಾಡ್ಬೋದು, ಅಲ್ಲಿ 2 ಗಂಟೆ 3 ಗಂಟೆ ಇಟ್ಟರು ಕೂಡ ಅನ್ನ ಬೇಯೋದಿಲ್ಲ. ಟೆಂಪ್ರೇಚರ್ ಕಡಿಮೆ ಅಲ್ವಾ, ಬೆಂಕಿ ಕೂಡ ಎಷ್ಟೊತ್ತಾದರೂ ಸುಡೋದಿಲ್ಲ. ನೋಡೋಕ್ಕೆ ಮಾತಾಡಿದ್ರೂ ಹವೆ ಬರ್ತಿರತ್ತೆ, ಆದರೆ ತಿಂದಾಗ ಅದು ಬೆಂದಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವ್ರೇನು ಮಾಡ್ತಾರೆ ಅಂತಂದರೆ ಅಲ್ಲಿ ನಮಗಾಗಿ ಹಲ್ವಾ ಮಾಡ್ತಾರೆ, ಸೂಜಿ ಹಲ್ವಾ, ಸಜ್ಜಿಗೆ ಮಾಡ್ತಾರೆ. ಇಷ್ಟಿಷ್ಟೇ ಇಟ್ಕೊಂಡಿರೋ ಪಾಪ ಅದನ್ನೇ ಹಾಕಿ ಮಾಡ್ತಾರೆ. ಚಹಾ ಮಾಡಿಕೊಡ್ತಾರೆ, ಚಹಾ ಕುಡಿಯೋಲ್ಲ ಅಂದರೆ ಹಾಲು ಕೊಡ್ತಾರೆ, ಹಾಲು ಕುಡಿಯೋಲ್ಲ ಅಂದರೆ ಬಿಸಿ ನೀರು ಕೊಡ್ತಾರೆ, ಬೇಟು ಅಂತ ಕೂಡಿಸ್ಬಿಟ್ಟು ಉಪಚಾರ ಮಾಡಿ ಬೆಲ್ಲ ಕೊಡ್ತಾರೆ. ಅವ್ರು ತೋಚಿದ್ದನ್ನು, ಅವರು ಸನ್ಯಾಸಿ, ಅವ್ರದನ್ನು ಭಿಕ್ಷೆ ಬೇಡಿ ತಂದದ್ದು. ಅಷ್ಟು ದೂರ ಕಷ್ಟಪಟ್ಟು ಹತ್ಕೊಂಬಂದು ಈ ಯಾತ್ರಿಕರು ಬಂದರೆ ಅವ್ರ ಕಷ್ಟ ಆಗತ್ತೆ ಅಂತ ಎಷ್ಟು ಖುಷಿಯಾಗತ್ತೆ ನಮಗೆ ಅಂತಂದರೆ ಅವ್ರ ಉಪಚಾರ ಅಮೃತ ಕೊಡ್ದಂಗೆ ಅನಿಸುತ್ತೆ, ಆನಂದ ಆಗುತ್ತೆ. ಅವ್ರ ಜೊತೆ ಒಂದೆರಡು ಮಾತು ಮಾತಾಡಿ, ತುಂಬ ಏನು ಮಾತು ಆಡೋದಿಲ್ಲ ಅವರು. ಒಂದು ಸಲ ನಾನು ಹೃಷಿಕೇಶದಲ್ಲಿ ಹೀಗೆ, ನಾನು ಅಪ್ಪ ಅಮ್ಮ, ನಾನು ತುಂಬ ಚಿಕ್ಕವಳಾಗ ನಾವು ಅದೇ ಆಶ್ರಮಗಳಲ್ಲೇ ವಾಸ ಮಾಡ್ತಿದ್ವಿ. ತುಂಬ ಚೆನ್ನಾಗಿ ಹೆಣ್ಮಕ್ಳನ್ನ ಭಾಳ ಗೌರವಿಸ್ತಾರಲ್ಲೆಲ್ಲ. ಒಬ್ಬರು ನಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರು ಹಾಗೆ ಲಕ್ಷ್ಮಣ್ ಜೂಲ, ರಾಮ್ ಜೂಲ. ನಾವು ಹೋದಾಗ ಸುಮಾರು 25 ವರ್ಷದಿಂದ ಇಷ್ಟು ರಶ್ಶೂ ಇರಲಿಲ್ಲ. ಅಲ್ಲಿ ನದಿ ದಾಟಿ ಆ ಕಡೆಗೆ ಹೋದ್ವಿ. ಇಲ್ಲಿಗಿಂತ ಆ ಕಡೆ ತುಂಬ ಚೆನ್ನಾಗಿದೆ ವನ್ಯ ಪ್ರದೇಶ, ಇಲ್ಲೆಲ್ಲ ತುಂಬ ಬಿಲ್ಡಿಂಗ್ಸೇ ಇವೆ ಜಾಸ್ತಿ ಆಶ್ರಮಗಳು, ಆ ಕಡೆ ಚೆನ್ನಾಗಿರುತ್ತೆ ಅಂತ ಕರ್ಕೊಂಡು ಹೋದರು.
ಅಲ್ಲಿ ಹಿಮಾಲಯದಲ್ಲಿ ಇದ್ದಕ್ಕಿದ್ದಾಗೆ ಮೋಡ ಬಂದ್ಬಿಟ್ಟು ಮಳೆ ಶುರು ಆಗಿಬಿಡುತ್ತೆ. ಆ ಮೋಡ ಬಂದಾಗ ಇದ್ದಕ್ಕಿದ್ದಾಗ ಕತ್ತಲೆ ಆಗಿಬಿಡುತ್ತೆ. 5 ಗಂಟೆಗೆಲ್ಲ ಪೂರ್ಣ ಕತ್ತಲೆ ಆಗಿಬಿಡುತ್ತೆ ಎಷ್ಟೋ ಕಡೆ. ಅಯ್ಯೋ 4:30ಗೆ ಕತ್ತಲೆ ಆಗಿಬಿಡುತ್ತೆ ಒಂದು ಸಲ. ಬೆಳಗ್ಗೆ 4 ಗಂಟೆಗೆ ಒಳ್ಳೆ, ಇಲ್ಲಿ ಬೆಳಗ್ಗೆ 10 ಗಂಟೆ ಇದ್ದಂಗೆ ಬಿಸಿಲಿರುತ್ತೆ, ಹೈಟಲ್ಲಿದೆ ಇರ್ತೀವಲ್ಲ. ಹಾಗೆ ಹೋಗ್ತಾ ಇದ್ದೀವಿ ನಾವು ಸಂಜೆ. ನಾವು ಒಂದು 2 ಗಂಟೆ 3 ಗಂಟೆಗೆ ಹೊರಟಿದ್ದೀವಿ. ನಡೀತಾ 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 ಸುಮ್ಮನೆ ಒಂದು ದೊಡ್ಡ ಲಾಂಗ್ ವಾಕು ವೈಲ್ಡರ್ನೆಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇದ್ದಕ್ಕಿದ್ದಾಗೆ ಮೋಡ ಕವಿತು, ಮಳೆ ಬಂದ್ಬಿಡ್ತು. ನನ್ನ ತಂದೆ ತಾಯಿಗೆ ಟೆನ್ಷನ್. ನಾನು ಏನು ಹುಡುಗಿ, ತುಂಬ ಚಿಕ್ಕವಳು. ಸೊ ಒಂದು ಹೆಣ್ಮಗಳನ್ನ ಕರ್ಕೊಂಡು ಇಲ್ಲೆಲ್ಲ ಬಂದ್ಬಿಟ್ಟಿದ್ದೀವಿ, ವಾಪಸ್ ಹೋಗೋಣ ಬನ್ನಿ ಬೇಗ ಬೇಗ ಅಂದರೆ ಮಳೆ ಹಿಡೀತು ಹಿಡೀತು, ಅಲ್ಲಾಡ್ಲಿಕ್ಕಾಗೋದಿಲ್ಲ ಅಷ್ಟೊಂದು. ಏನೋ ಒಂದು ಛತ್ರಿ ಇತ್ತು, ಒಂದು ಸಣ್ಣ ಸ್ವೆಟರ್ ಹಾಕ್ಕೊಂಡಿದ್ವಿ, ಅಷ್ಟು ಚಳಿ ಇರಲಿಲ್ಲ. ಅಂತಹ ಒಂದು ಮಳೆ ಹಿಡೀತಂದರೆ ಏನೂ ಮಾಡಲಿಕ್ಕಾಗೋದಿಲ್ಲ ಅಂಥ ಮಳೆ. ಸರಿ ಕತ್ಲೆ ಆವರಿಸ್ಬಿಟ್ಟಿದೆ. ಪಾಪ ನಮ್ಮ ಜೊತೆ ಇದ್ದವ್ರು ಆವಾಗ ಮೊಬೈಲು ಇರಲಿಲ್ಲ, ಏನೋ ಟಾರ್ಚ್ ಇಟ್ಕೊಂಡು ಹಿಂಗೆ ತೋರಿಸ್ಕೊಂಡು ಕಾಲ್ದಾರಿ ಬರೀ ಮಣ್ಣಿನ ದಾರಿ ಜಾರುತ್ತೆ. ಇಲ್ಲ ನೀವು ಯೋಚನೆ ಮಾಡಬೇಡಿ, ಇಲ್ಲೊಂದು ದೂರದಲ್ಲಿ ಒಂದು ಬೆಂಕಿ ಒಂದು ಇದು ಕಾಣಿಸ್ತು, ಅಲ್ಲಿ ಸಾಧುಜಿ. ನಮ್ಮ ತಂದೆಗೆ ಭಯ, ಬೇಡ ಬೇಡ ಬೇಡ, ಯಾರೋ ಏನೋ ಈ TV ಸಿನಿಮಾಗಳು ಕೆಟ್ಟದಾಗಿ ತೋರಿಸಿ ತೋರಿಸಿ ಸಾಧುಗಳ ಬಗ್ಗೆ ಒಂದು ಅಭಿಪ್ರಾಯ ಹುಟ್ಟಿಸ್ಬಿಟ್ರೆ, ಬೇಡ ಬೇಡ ಯಾರ ಹತ್ರ ಹೋಗೋದು ಬೇಡ, ಹೊರಟೋಗ್ಬಿಡೋಣ, ಇಲ್ಲೇ ಕೂತ್ಕೊಳ್ಳೋಣ ಅಂತ. ಇಲ್ಲ ಇಲ್ಲ ಆಯೇ ಆಪ್ ಅಂತ ಕರ್ಕೊಂಡು ಹೋದ್ರು. ಹೋದರೆ 8-9 ಜನ ಸಾಧುಗಳು. ಅದೇನಿಲ್ಲ, 4 ಕೋಲು ಹಿಂಗೆ ಇಟ್ಬಿಟ್ಟು ಅದ್ರ ಮೇಲೆ 4 ಗರಿ ಹಿಂಗೆ ಹಾಕಿದ್ದಾರೆ ಅಷ್ಟೆ. ಅದೇ ಮನೆ ಅವ್ರಿಗೆ. ಅದು ಯಾರೋ ಕಟ್ಟಿಟ್ಟಿದ್ದಾರೆ ಹಾಗೆ, ಕೈಯಲ್ಲೇ ಮಾಡಿದ್ದು, ಚೆನ್ನಾಗಿ ಗೊತ್ತಾಯ್ತು. 4 ಕಲ್ಲು ಹಿಂಗೆ ಹಾಕಿಟ್ಟಿದ್ದಾರೆ. ಅಲ್ಲಿ ಒಂದು ರಾಡ್ಗೆ ಹುಕ್ ಥರ ಸುಮ್ಮನೆ ಕಂಬಿನ ಹಿಂಗೆ ತಿರುಚಿ ತಿರುಚಿಟ್ಟಿದ್ದಾರೆ. ಅಲ್ಲಿ ಎಲ್ಲ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಇದರಲ್ಲಿ ಇಷ್ಟಿಷ್ಟು ಸಕ್ಕರೆ, ಇಷ್ಟಿಷ್ಟು ಕಾಫಿ ಪುಡಿ, ಟೀ ಪುಡಿ, ಕಾಫಿ ಕಡಿಮೆ ಅಲ್ಲಿ ಟೀ ಪುಡಿ, ಆಮೇಲೆ ಬಾದಾಮಿ ಹಾಲಿನ ಪುಡಿ, ಸಕ್ಕರೆ, ಹಾಲಿನ ಪುಡಿ, ಇಂಥದ್ದೆಲ್ಲ ಸುಮ್ಮನೆ ತಗ್ಲಾಕಿರ್ತಾರೆ. ಒಂದೆರಡು ಅಲ್ಯೂಮಿನಿಯಮ್ದು ಯಾವುದೋ ಒಂದು ಪಾತ್ರೆ, ಬಾಟ್ಲು ಏನೋ ಅಲ್ಲಿ ಇಟ್ಟಿರ್ತಾರೆ. It's nobody's property, ಅಲ್ಲಿ ಇಟ್ಬಿಟ್ಟು ಹೋಗಿರ್ತಾರೆ. ಅಲ್ಲಿ ಸಾಧುಗಳು ಹೀಗೆ ನಾವು ಏನೋ ಹೋದ್ವಿ, ಇಲ್ಲದ್ರೆ ಸಾಧುಗಳು ತುಂಬ ಹೋಗ್ತಾರೆ ಅಲ್ಲಿ. ಅಲ್ಲಿ ಓಡಾಡೋರು ಅಲ್ಲಿ ಹೋದ ತಕ್ಷಣ ಅವ್ರಿಗೆ ಪಾಪ ಚಾ ಬೇಕು ಅಂದರೆ ಅಲ್ಲಿ ಹೋಗ್ಬಿಟ್ಟು ಗಂಗೆಗಿಳಿದು ನೀರು ತೊಗೊಂಡು ಇದನ್ನೆಲ್ಲ ಮಾಡ್ಕೊಂಡು ಅಲ್ಲಿ ಒಲೆ ಥರ ಮಾಡಿಟ್ಟಿದ್ದಾರೆ, ಅಲ್ಲೇ ಕಟ್ಟಿಗೆ ತರೋದು. ಅವ್ರು ಅಲ್ಲಿ ಕಣ್ಣಾರೆ ನೋಡಿದ್ದೀನಿ, ಇಷ್ಟಿಷ್ಟೇ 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 ಇದೆ. ಅವರು ಜೋಳಿಗೆಲ್ಲಿ ತೆಗೆದ್ರೆ ಇಷ್ಟಿಷ್ಟೇ ಇರುತ್ತೆ. ಪಾಪ ಅವರು ಸಂಚಯ ಮಾಡೋದಿಲ್ಲ, ಸನ್ಯಾಸಿ ಸಂಚಯ ಮಾಡಬಾರ್ದಲ್ಲ. ನಮಗೆ ನಾವು 3 ಜನ ಬಂದ್ವಿ ಅಂದ ತಕ್ಷಣ ದೇವರು ಬಂದ ಹಾಗೆ ಅತಿಥಿ ಸತ್ಕಾರ ಹೆಂಗೆ ಮಾಡಿದ್ದಾರೆ ಅಂದರೆ ಅವ್ರುಗಳ ಮೈ ಮೇಲೆ ಬಟ್ಟೆನೂ ಇಲ್ಲ ಸರಿಯಾಗಿ. ಅಂದರೆ ಅಷ್ಟು ಏನಂದರೆ ಏನಿಲ್ಲ, ಸಾಧುಗಳೇ ಸಾಧುಗಳೇ ಅವರು ಅಕ್ಷರಶಃ. ಯಾವುದೋ ಒಂದು ಹರಕಲ್ಲು, ಒಂದು ಪಂಚೆ, ಕೆಲವರು ದಟ್ಟಿ ಪಂಚೆ, ಕೆಲವರು ಕೌಪಿನ ಗಟ್ಟಾಗಿ ಬಿಟ್ಕೊಂಡು ಹೇಗೋ ಒಂಥರ ಭಿಕ್ಷುಕರ ಥರನೇ ಇದ್ದಾರೆ. ಆದರೆ ಎಂಥ ಸೌಜನ್ಯ! ಇದ್ದಿದ್ದೊಂದೇ 2 ಸ್ಲ್ಯಾಬು ಇದು ಏನು ಅಲ್ಲಿ ಮೇಲೆ ಇಲ್ಲ ಪರವಾಗಿಲ್ಲ ಅಂದರೆ ಕೇಳಲೇ ಇಲ್ಲ. ಮಾತಾಜಿ ಆಗಿ, ನನಗೂ ಮಾತಾಜಿನೇ, ನಮ್ಮನೂ ಮಾತಾಜಿ, ನಾನು ಮಾತಾಜಿ, ಕೂಡಿಸಿ ಎಷ್ಟು ಪ್ರೀತಿಯಿಂದ ಟೀ ಮಾಡಿಕೊಟ್ಟು. ನಮಗೊಂಥರ ಭಯ ನಮ್ಮ ತಂದೆಗೆ, ಯಾರನ್ನು ನಂಬೋದು ಬಿಡೋದು ಅಂತ. PGA Mataji ತಗೊಳ್ಳಿ ಅಂತ ಹೇಳಿ ಮಳೆ ಕಳೆಯೋವರೆಗೂ ಒಂದು 2-3 ಗಂಟೆ. ಆಮೇಲೆ ನಮ್ಮ ಜೊತೆ ಒಬ್ಬ ಟಾರ್ಚೆಲ್ಲ ಇಟ್ಕೊಂಬಂದು ನದಿ ದಾಟೋವರ್ ಬ್ರಿಡ್ಜ್ವರೆಗೂ ಬಂದು ಎಷ್ಟು ಚೆನ್ನಾಗಿ ಅವ್ರು ಯಾರೋ ಹುಡುಕ್ತಾನೆ ಹುಡುಕ್ತಾನೆ ಇಲ್ಲ ಒಂದು ಸ್ವಲ್ಪ ಅವಲಕ್ಕಿ ಸಿಕ್ತು, ಅವ್ರಿಗೆ ಯಾರೋ ಕೊಟ್ಟಿದ್ದು ಅದನ್ನು ನಮಗೆ ಕೊಡ್ತಾರೆ, ಇನ್ನು ಯಾರೋ ಹಿಂಗೆ ಹುಡುಕ್ತಾನೆ ಒಂದಿಷ್ಟೇನೋ ಒಂದು ಬರ್ಫಿ ಥರ ಇತ್ತು ಅದನ್ನು ನಮಗೆ ಕೊಡ್ತಾರೆ, ಇನ್ಯಾರೋ ಹುಡುಕ್ತಾರೆ ಒಂದು ಸ್ವಲ್ಪ ಕಡಲೆಕಾಯಿ ಇತ್ತು, ಇಷ್ಟಿಷ್ಟೇ ಇರೋದು ಅವ್ರ ಹತ್ರ. ಅದನ್ನೂ ಕೂಡ ಸಂತೋಷವಾಗಿ ಅವ್ರಿಗೆ ಅದು ಕೊಟ್ಟುಬಿಟ್ರೆ ಅವ್ರಿಗೇನೂ ಇಲ್ಲ, ಮತ್ತೆ ಅವ್ರು ಭಿಕ್ಷೆ ಬೇಡಕ್ಕೆ ಹೋಗೋರ್ಗೆ ಏನೂ ಸಿಕ್ಕೋದಿಲ್ಲ. ನಾನು ನನ್ನದು ನಾನೇ ಇಟ್ಕೋಬೇಕು ಅನ್ನೋ ಭಾವನೆಯನ್ನು ಮುರಿಯೋದೇ ತಾನೇ adhyatma ಅಂದರೆ. ಎಷ್ಟು ಚೆನ್ನಾಗಿ ಅದನ್ನು ಫಾಲೋ ಮಾಡ್ತಾರೆ, ನನಗೆ ಭಾಳ ಖುಷಿಯಾಯಿತು. ಇದು ಭಾರತ, ನಿಜವಾದ ಭಾರತ ಇದು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.